Praise Lord. ದೇವರಿಗೆ ಮಹಿಮೆ ಉಂಟಾಗಲಿ. ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನ ಬಹಳ ಸಂತೋಷದಿಂದ ತಿರುಗೊಂದಾವರ್ತಿ ಒಂದು ಹೊಸ ವಿಡಿಯೋದಲ್ಲಿ ಸ್ವಾಗತಿಸುವನಾಗಿದ್ದೇನೆ. ಆಮೇನ್. ಹೇಗಿದ್ದೀರಾ? ದೇವರು ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ಇನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ನಿಮ್ಮ ಬೇಡಿಕೆಗಳನ್ನ, ನಿಮ್ಮ ಇಷ್ಟಾರ್ಥಗಳನ್ನ ತನ್ನ ಶ್ರೇಷ್ಠ ವರದಿಂದ ಪೂರೈಸಲಿ. ಆಮೇನ್. ಆ ಪ್ರೀತಿಯುಳ್ಳ ದೇವಜನರೇ, ಈ ಒಂದು ಬೆಳಗಿನ ಸಮಯದಲ್ಲಿ, ಇವತ್ತಿನ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯವನ್ನ ಧ್ಯಾನಿಸುವುದಕ್ಕೆ ತೆಗೆದುಕೊಂಡಂತ ದೇವರ ವಾಕ್ಯ ಪ್ರಸಂಗಿ ಮೂರನೇ ಅಧ್ಯಾಯ ಎರಡನೇ ವಚನ. ಪ್ರಸಂಗಿ ಮೂರನೇ ಅಧ್ಯಾಯ ಎರಡನೇ ವಚನ. ಹುಟ್ಟುವ ಸಮಯ, ಸಾಯುವ ಸಮಯ, ನೆಡುವ ಸಮಯ. ಸಮಯದ ಬಗ್ಗೆ ಇವತ್ತು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯರೇ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ಒಂದೊಂದು ಸಮಯವಿದೆ, ಒಂದೊಂದು ಕಾಲವಿದೆ. ಪ್ರಸಂಗಿ ಪುಸ್ತಕ ನಮಗೆ ಇದನ್ನ ಬಹಳ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ. ಪ್ರಸಂಗಿಯಲ್ಲಿ ಇಪ್ಪತ್ತೆಂಟು ವಿಧವಾದ ಕಾಲಗಳನ್ನ, ಸಮಯಗಳನ್ನ ನಾವು ಕುರಿತು ನೋಡಬಹುದು. ಪ್ರಸಂಗಿ ಮೂರನೇ ಅಧ್ಯಾಯ ಒಂದರಿಂದ ಎಂಟು ವಚನದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಒಬ್ಬ ಮನುಷ್ಯನ ಜೀವಿತದಲ್ಲಿ ಅತಿ ಮುಖ್ಯವಾದ ಸಮಯ ಅವನು ಹುಟ್ಟುವ ಸಮಯವಾಗಿದೆ. ಸತ್ಯವೇದ ಹೇಳ್ತದೆ, ದೇವರು ನಮ್ಮನ್ನು ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆಯ್ದುಕೊಂಡನು. ನಾ ಜಗತ್ ಜಗತ್ತನ್ನು ಉಂಟು ಮಾಡೋದಕ್ಕಿಂತ ಮುಂಚೆಯೇ ನಮ್ಮನ್ನ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. ಎಪಿಸ ಒಂದು ನಾಲ್ಕರಲ್ಲಿ ನಾವು ನೋಡ್ತೇವೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆ ನಿನ್ನನ್ನು ತಿಳ್ಕೊಂಡಿದ್ದೇನೆ. ಹಲ್ಲೆಲೂಯಾ. ದೇವರು ನಮ್ಮನ್ನ ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆದುಕೊಂಡದ್ದನ್ನ ಎಪೆಸ ಒಂದು ನಾಲ್ಕರಲ್ಲಿ ನಾವು ನೋಡ್ತೇವೆ. ಆಮೇಲೆ ಯೆರೆಮೀಯ ಒಂದು ಐದರಲ್ಲಿ ನಾವು ನೋಡ್ತೇವೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆಯೇ ನಿನ್ನನ್ನು ತಿಳ್ಕೊಂಡಿದ್ದೇನೆ. ಹಲ್ಲೆಲೂಯಾ. ಯೆರೆಮೀಯ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡ್ರಿ. ದೇವರ ವಾಕ್ಯ, ದೇವರು ಹೇಳ್ತಾನೆ ಯೆರೆಮೀಯ ಒಂದು ಐದರಲ್ಲಿ ನೋಡ್ತೇವೆ, ನಮ್ಮನ್ನ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ದೇವರು ನಮ್ಮನ್ನ ತಿಳ್ಕೊಂಡಿದ್ದಾನೆ. ವಾವ್, ಎಷ್ಟು ದೊಡ್ಡ ಕೃಪೆ ಅಲ್ವಾ? ನಾವು ಹುಟ್ಟೋದಕ್ಕಿಂತ ಮುಂಚೆನೆ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಮನುಷ್ಯನ ಆತ್ಮವು ಯೆಹೋವನ ದೀಪವಾಗಿದೆ ಎಂದು ಜ್ಞಾನೋಕ್ತಿ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ನಾವು ನೋಡ್ತೇವೆ. ದೀಪವಾಗಿರುವ ಆತ್ಮಕ್ಕೆ ದೇವರು ಒಂದು ಪ್ರಾಣವನ್ನು ಕೊಟ್ಟು ಅದನ್ನು ಶರೀರದಲ್ಲಿ ಇಟ್ಟು ಮನುಷ್ಯನ ಹುಟ್ಟು ದೇವರ ಕೈಯಲ್ಲಿದೆ. ನಾವು ಎಲ್ಲಿ, ಹೇಗೆ, ಯಾವ ಕುಟುಂಬದಲ್ಲಿ ಹುಟ್ಟಬೇಕೆನ್ನುವುದು ಆತನ ನೇಮಕಕ್ಕೆ ಒಳ ಒಳಪಟ್ಟಿದೆ. ಆತನು ನೇಮಿಸಿದ್ದಾನೆ, ಆತನು ಸ್ಥಿರಪಡಿಸಿದ್ದಾನೆ. ನಾವು ಎಲ್ಲಿ ಹುಟ್ಟಬೇಕು, ಯಾರ ಕುಟುಂಬದಲ್ಲಿ ಹುಟ್ಟಬೇಕು, ಯಾವ ದೇಶದಲ್ಲಿ ಹುಟ್ಟಬೇಕು, ಇದೆಲ್ಲ ದೇವರ ಎಣಿಕೆಯಲ್ಲಿದೆ. ಆತನು ನೇಮಿಸಿದ ಸಮಯದಲ್ಲಿ ನಾವು ಹುಟ್ಟಿದ್ದೇವೆ ಹೊರತು ನಮ್ಮ ಹುಟ್ಟು ಆಕಸ್ಮಿಕವಲ್ಲ ಪ್ರಿಯರೇ.
ನಾವು ದೇವರಿಗೆ ಸ್ತೋತ್ರ ಹೇಳಬೇಕು. ನಾವು ಹುಟ್ಟುವುದನ್ನು ದೇವರು ಎಲ್ಲ ವಿಚಾರ ಮಾಡಿದ್ದಾನೆ. ಹುಟ್ಟುವುದಕ್ಕಿಂತ ಮುಂಚೆ ನಮ್ಮನ್ನು ಆರಿಸಿಕೊಂಡಿದ್ದಾನೆ. ವಾವ್! ಈ ಭೂಮಿಯಲ್ಲಿ ಹುಟ್ಟಿದ ಮನುಷ್ಯರು ಪರಲೋಕದಲ್ಲಿ ಹುಟ್ಟಬೇಕಾದ್ರೆ ಅವರು ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಟ್ಟು ಯೇಸು ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಬೇಕು. ಯೇಸು ಕ್ರಿಸ್ತನನ್ನು ಅಂಗೀಕರಿಸಿ ದೀಕ್ಷಾಸ್ನಾನ ತೆಗೆದುಕೊಂಡು ಹೊಸದಾಗಿ ಹುಟ್ಟಬೇಕು. ಆಗ ನಾವು ಪರಲೋಕದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ. ಇದನ್ನು ಅಂಗೀಕಾರ ಮಾಡಿಕೊಳ್ಳುವುದನ್ನು ದೇವರು ನಮಗೆ ಕೈಗಳಲ್ಲಿ ಕೊಟ್ಟಿದ್ದಾನೆ. ಯೇಸುವನ್ನು ನಂಬಬೇಕೋ ಬೇಡವೋ, ನಂಬ ನಂಬಬೇಕೋ ಬೇಡವೋ ಅದು ನಮ್ಮ ಕೈಯಲ್ಲಿದೆ. ನಾವು ನಂಬಿದ್ರೆ ನಮಗೆ ನಿತ್ಯ ಜೀವ ಸಿಗ್ತದೆ, ನಂಬದೆ ಹೋದ್ರೆ ನಮಗೆ ಸಿಗೋದಿಲ್ಲ. We have free choice. ನಾವು ಸ್ವತಂತ್ರರಾಗಿದ್ದೇವೆ ಆರಿಸ್ಕೊಳ್ಳೋದಕ್ಕೆ. ಯಾವುದು ನಮಗೆ ಬೇಕು ನಾವು ಆರಿಸ್ಕೊಳ್ಬಹುದು. ದೇವರು ಯಾವುದಕ್ಕೂ ನಮಗೆ ಅಡ್ಡಿಪಡಿಸೋದಿಲ್ಲ, ಬಲವಂತ ಮಾಡೋದಿಲ್ಲ, ನಮ್ಮ ಕೈಯಲ್ಲಿದೆ. ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರ್ಲಾರನು ಎಂದು ಯೇಸು ಸ್ವಾಮಿಯೇ ಹೇಳಿದ್ದಾರೆ. ಯೋಹಾನ್ ಮೂರು ಮೂರು ಮತ್ತು ಐದನೇ ವಚನದಲ್ಲಿ. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ನಾವು ಹೊಸದಾಗಿ ಹುಟ್ಟಬೇಕು ಪ್ರಿಯರು. ಯೋಹಾನ್ ಮೂರು ಆರು ಏಳರಲ್ಲಿ ನಾವು ನೋಡ್ತೇವೆ, ನಾವು ಹೊಸದಾಗಿ ಹುಟ್ಟಬೇಕು. ಈ ಭೂಮಿಯಲ್ಲಿ ಜೀವಿಸಲು ಕರ್ತನು ನಮಗೆ ಕೃಪೆ ನೀಡಿರುವಾಗ ಕಾಲವನ್ನು ನಾವು ವ್ಯರ್ಥ ಮಾಡದೆ ರಕ್ಷಣೆಯನ್ನು, ರಕ್ಷಣೆಯ ಅಧಿಪತಿಯನ್ನು ಸ್ವಂತ ರಕ್ಷಕನನ್ನಾಗಿ ನಾವು ಮಾಡಿಕೊಳ್ಳೋಣ. ಆ ರಕ್ಷಣೆ ಕೊಡುವಂತ ರಕ್ಷಕನನ್ನು ನಾವು ಅಂಗೀಕರಿಸಿಕೊಳ್ಳುವಾಗ ರಕ್ಷಣೆ ನಮ್ಮದಾಗ್ತದೆ. ಅಪೊಸ್ತಲ ಕೃತ್ಯ ಹದಿನಾರು ಮೂವತ್ತೊಂದರಲ್ಲಿ ಹೇಳ್ತಾರೆ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು. ನಮಗೆ ರಕ್ಷಣೆ ಬಹಳ ಅಗತ್ಯ. ಆ ರಕ್ಷಣೆ ಯೇಸುವೇ ನಮಗೆ ಕೊಡುವವನಾಗಿದ್ದಾನೆ. ಹಾಲೆಲೂಯಾ. ನಾವು ಹುಟ್ಟುವುದಕ್ಕಿಂತ ಮುಂಚೆ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ ಪ್ರಿಯರೇ, ನಮಗೆ ನೇಮಕ ಮಾಡಿದ್ದಾನೆ. ನಾವು ಪರಲೋಕದಲ್ಲಿ ಹುಟ್ಟಬೇಕಾದ್ರೆ ಪಾಪದಿಂದ ಪಶ್ಚಾತ್ತಾಪ ಪಡೋಣ, ಕ್ಷಮೆ ಬೇಡುವಾಗ ನಮಗೆ ಪರಲೋಕ ರಾಜ್ಯದಲ್ಲಿ ನಿತ್ಯ ಜೀವ ದೇವರು ಕೊಡುವವನಾಗಿದ್ದಾನೆ. ಆಮೇನ್ ಹೇಳ್ತೀರಾ? ನಾವು ಯೇಸು ಕ್ರಿಸ್ತನ ನಂಬೇಕೋ ಬೇಡವೋ ನಮಗೆ ಸ್ವತಂತ್ರ ದೇವರು ಕೊಟ್ಟಿದ್ದಾರೆ. ನಾವು ನಂಬಿದ್ರೆ ನಮಗೆ ರಕ್ಷಣೆ, ನಂಬಿದ್ರೆ ನಿತ್ಯ ಜೀವ, ನಂಬಿದ್ರೆ ಪರಲೋಕ ರಾಜ್ಯ, ನಂಬದೇ ಇದ್ರೆ ನಾವು ನರಕಕ್ಕೆ ಹೋಗ್ಬೇಕಾಗ್ತದೆ. ಆರಿಸಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಜೀವ ಬೇಕು, ನಿತ್ಯ ಜೀವ ಬೇಕು, ರಕ್ಷಣೆ ಬೇಕು, ಪರಲೋಕ ರಾಜ್ಯ ಬೇಕು, ನಿತ್ಯ ಸಮಾಧಾನ ಶಾಂತಿ ಬೇಕು. ಹಾಗಾದ್ರೆ ಯೇಸುವನ್ನು ಆರಿಸಿಕೊಳ್ಳ್ರಿ. ಯೇಸು ನಿಮಗೆ ಬದುಕಿಸಲು, ಜೀವಿಸ, ರಕ್ಷಿಸಲು ಶಕ್ತನಾಗಿದ್ದಾನೆ. ದೇವರು ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ. ಅಪೊಸ್ತಲ ಕೃತ್ಯಗಳು ನಾವು ಈಗ ತಾನೇ ನೋಡಿದ್ವಿ, ನೀನು ರಕ್ಷಣೆ ಹೊಂದುವಿ, ಯೇಸು ಕ್ರಿಸ್ತನನ್ನು ನಂಬು, ನೀನು ರಕ್ಷಣೆ ಹೊಂದುವಿ, ನಿನ್ನ ನಿನ್ನ ಕುಟುಂಬದವರು, ನಿನ್ನ ಮನೆಯವರು ರಕ್ಷಣೆ ಹೊಂದುವರು. ಅಪೊಸ್ತಲ ಕೃತ್ಯ ಹದಿನಾರು ಮೂವತ್ತೊಂದು. ನಾವು ಯೇಸು ಸ್ವಾಮಿನ ನಂಬೋಣ, ಆತನ ಮೇಲೆ ವಿಶ್ವಾಸ ಬಿಡೋಣ, ನಮ್ಮ ನಮ್ಮ ಜೊತೆ ನಮ್ಮ ಕುಟುಂಬವು ಕೂಡ ರಕ್ಷಣೆ ಹೊಂದ್ತದೆ. ಅವರು ದೇವರನ್ನ ನಂಬುತ್ತಾರೆ, ನಾವು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು.
Praise Lord. ದೇವರ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ಈ ವಾಕ್ಯದಿಂದ ಸ್ವಾಮಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು. ಈ ವಾಕ್ಯದ ಮೂಲಕ ನಿನ್ನ ನಾಮ ಮಹಿಮೆ ಉಂಟಾಗಲಿ ಕರ್ತ. ನಿನ್ನ ಕೃಪೆಯಿಂದ ತುಂಬಿಸಿ ನಡೆಸು. ನೀನು ನಮ್ಮನ್ನು ಆರಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ. ಜಗದುತ್ಪತ್ತಿಗಿಂತ ಮುಂಚೆ ನಮ್ಮನ್ನ ನೀನು ಆರಿಸಿಕೊಂಡಿದ್ದಕ್ಕಾಗಿ, ನೇಮಿಸಿದ್ದಕ್ಕಾಗಿ ಸ್ತೋತ್ರ, ತಿಳಿದುಕೊಂಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲದಕ್ಕೂ ನೀನು ಸಮಯ ಕೊಟ್ಟಿದ್ದೀರಿ ಸ್ವಾಮಿ. ನೆಡುವುದಕ್ಕೂ, ನಗುವುದಕ್ಕೂ, ಕೊಯ್ಯುವುದಕ್ಕೂ, ಬಿತ್ತುವುದಕ್ಕೂ ಎಲ್ಲದಕ್ಕೆ ನೀನು ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. Thank you Yesappa. ಸಮಯದ ಬಗ್ಗೆ ನಮಗೆ ಅದ್ಭುತವಾಗಿ ವಿವರಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ. ವಾಕ್ಯ ಕೇಳ್ತಿರುವಂತ ಎಲ್ಲ ನಿನ್ನ ಮಕ್ಕಳು, ಪ್ರಾರ್ಥನೆ ಮಾಡಿದ್ರೆ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡಿ. ಇವತ್ತು ಇಡೀ ದಿನ ನಿನ್ನ ಕೃಪೆಯಿಂದ ನಡೆಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರ ಈ ವಾಕ್ಯದಿಂದ ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಸಾಯಂಕಾಲ ಇಲ್ಲ ಮಧ್ಯಾಹ್ನ ನಮಗೆ ಸಮಯ ಸಿಕ್ಕಾಗಿಲ್ಲ ಲೈವ್ ಬರ್ತೇವೆ. ನೀವು ಕೂಡ ನಮ್ಮ ಜೊತೆಗೆ ಲೈವ್ ಜಾಯ್ನ್ ಆಗ್ಬೋದು. ಹೊಸಬ್ರು ಇರೋದಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, press bell bell icon press ಮಾಡಿಟ್ಕೊಳ್ಳಿ. Live ಬರುವಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗ್ಬೋದು. God bless you. Have a blessed day. Amen.